ಎಲ್ಲರಿಗೂ ನಮಸ್ಕಾರ. K F E T Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂದರೆ fear and greed ಅಥವಾ GREED and fear, ಇದರ ಸಂಬಂಧಪಟ್ಟಂಥ ಒಂದು ಮಾಹಿತಿನ ನಿಮ್ಮೊಂದಿಗೆ ಹಂಚ್ಕೊಳ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ K F E T Kannada YouTube ಚಾನಲ್ನ ನೀವು ಮೊದಲ ಬಾರಿಗೆ ನೋಡ್ತಾ ಇದ್ದೀರಾ ಅಂದರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಒತ್ತಿ. ದೈನಂದಿನವಾಗಿ ಹಣಕಾಸಿಗೆ ಸಂಬಂಧಪಟ್ಟಂಥ ವೀಡಿಯೋಸ್ಗಳು ಹಾಕಲಾಗುತ್ತೆ, ನೀವು ಅದರ ಸದುಪಯೋಗನ ಪಡ್ಕೊಳ್ಳಿ. ಹಾಗೆ ಈ ವೀಡಿಯೋಸ್ಗಳನ್ನು ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಪರಿವಾರದವರಿಗೂ ಸಹ ಶೇರ್ ಮಾಡಿ, ಅವ್ರಿಗೂ ಸಹ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲು ಹೇಳಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸ್ತಾ ಇದ್ದೇನೆ. ಈ fear and greed ಯಾತಕ್ಕೆ ಆಗ ಬೇಕು ಅನ್ನೋದನ್ನು ನಾವು ಸುದೀರ್ಘವಾಗಿ ತಿಳ್ಕೊಳ್ಳೋದಕ್ಕೆ ಮುಂದಾಗೋಣ. ನಮ್ಮ ಆಸೆಗಳೇನು? ನಮಗೆ ಬಹಳಷ್ಟು ವಸ್ತುಗಳ ಮೇಲೆ ಆಸೆ ಇರುತ್ತೆ. ಒಂದು ವಸ್ತುನ ನೋಡಿದ ತಕ್ಷಣ ಅದರಲ್ಲಿ ಆಕರ್ಷಿತರಾಗಿ ಹೋಗ್ತೀವಿ. ಯಾಕೆ ಹೇಗಾರು ಮಾಡ್ರಿ ಆ ಒಂದು ವಸ್ತು ನಮಗೆ ಸಿಗಬಾರ್ದಾ ಅನ್ನುವಂಥ ಬಯಕೆ ಉಂಟಾಗುತ್ತೆ. ಇದೊಂದು ರೀತಿ ಮಾನವನ ಒಂದು ಸೈಕಾಲಜಿ ಅಂತಲೇ ಹೇಳ್ಬೋದು. ಆ ಸೈಕಾಲಜಿನ ಸಹ ತುಂಬ ಜನ ಏನು ಮಾಡ್ತಾರೆ, ಮಿಸ್ಯೂಸ್ ಮಾಡಿಕೊಂಡು ತಮ್ಮ ಒಂದು ಹಣದ ಲಾಭಕ್ಕೋಸ್ಕರ ಆಕರ್ಷಣೆಯ ಆಕರ್ಷಣೀಯ ವಸ್ತುಗಳನ್ನು ನಿಮಗೆ ಪ್ರಚೋದನೆಯ ಮೂಲಕ ಡಿಸ್ಕೌಂಟ್ಸ್ಗಳು ಕೊಡಲಾಗುತ್ತೆ, ಕ್ಯಾಶ್ ಬ್ಯಾಕ್ಸ್ಗಳು ಕೊಡಲಾಗುತ್ತೆ ಅಂತೇಳಿ ಕೆಲವು CreditCard ಕಂಪನಿಗಳು ಸಹ ನಿಮ್ಮ ಮುಂದೆ ಬರುತ್ತೆ. ಆಗ ನಿಮ್ಮ ಒಂದು ಮನಸ್ಥಿತಿ ಹೇಗಿದೆ ಅನ್ನೋದನ್ನು ನೋಡಿ ಅದರ ಮೇಲೆ ನಿಮ್ಮ ನಿರ್ಧಾರಗಳು ಇಂಪ್ಯಾಕ್ಟ್ ಪ್ರಭಾವ ಬೀರುತ್ತೆ. ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಮಾಧ್ಯಮದ ಮೂಲಕ ಬಹಳಷ್ಟು ಕಡೆ ನೀವು ನೋಡ್ತಿರ್ತೀರ, ಅಡ್ವರ್ಟೈಸ್ಮೆಂಟ್ಸ್ಗಳು ಬರುತ್ತೆ. ಆ ಒಂದು ಅಡ್ವರ್ಟೈಸ್ಮೆಂಟ್ಸ್ಗಳಲ್ಲಿ, ಜಾಹೀರಾತುಗಳಲ್ಲೂ ಸಹ ನಿಮಗೆ ಈ ರೀತಿ ಡಿಸ್ಕೌಂಟ್ಸ್ಗಳು ಸಿಗುತ್ತೆ, ಈ ಒಂದು ವಸ್ತುವಿನ ಮೇಲೆ ಅದನ್ನು ಪಡ್ಕೊಳ್ಳಿ, ತುಂಬ ಹೆಚ್ಚಿನ ಕ್ಯಾಶ್ ಬ್ಯಾಕ್ ಸಿಗುತ್ತೆ ನಮ್ಮ ಕಾರ್ಡಲ್ಲಿ, ಇದನ್ನು ಪಡ್ಕೊಳ್ಳಿ ಅಂತೇಳಿ CreditCard ಸಂಸ್ಥೆಗಳನ್ನೆಲ್ಲ ಪ್ರಚೋದನೆ ಮಾಡುತ್ತೆ, ಪ್ರಚಾರ ಮಾಡುತ್ತೆ. ನೀವು ಸಹ ಆ ಕಾರ್ಡನ್ನೆಲ್ಲ ತೊಗೊತೀರಾ, ತೊಗೊಂಡು ಸ್ವೈಪ್ ಮಾಡ್ತೀರಾ, ನಿಮಗೆ ಬೇಕಾದಂಥ ವಸ್ತುನ ತೊಗೊತೀರಾ. ಆದರೆ ಆ ಒಂದು ವಸ್ತುವಿಗೆ ತಕ್ಕಂತೆ, ಕ್ರೆಡಿಟ್ ಕಾರ್ಡಿಗೆ ತಕ್ಕಂತೆ ಹಣವನ್ನು ಮರುಪಾವತಿ ಮಾಡಬೇಕಾದ್ರೆ ನಿಮ್ಮ ಬಳಿ ಹಣ ಇಲ್ಲ ಅಂದಾಗ ನೀವು ಇ ಎಮ್ ಐಗೆ ಕನ್ವರ್ಟ್ ಮಾಡಿ CreditCard ಲೋನನ್ನು ಭರಿಸಲಿಕ್ಕೆ ಹೋಗ್ತೀರಾ. ಅದರ ಮೂಲಕ ಸಾಲಗಾರರಾಗಿ ಬದಲಾವಣೆ ಆಗ್ತೀರಾ. ಹೆಚ್ಚಿನ ಪ್ರಮಾಣದಲ್ಲಿ ಬಡ್ಡಿ ಕೊಡುವಂಥ loan ಯಾವುದು ಅಂದರೆ, ಬಡ್ಡಿ ಕಟ್ಟುವಂಥ ಒಂದು loan ಯಾವುದು ಅಂದರೆ ಅದೇ CreditCard loan ಆಗಿದೆ. ಸೊ ಈ fear ಮತ್ತು GREED ಅನ್ನುವಂಥದ್ದು ಬೆಸೆದುಕೊಂಡು ಹೋಗಿದೆ. ಒಂದು ವೇಳೆ ನೀವು ಆ ಲೋನನ್ನು ಮರುಪಾವತಿ ಮಾಡಲಾಗಲಿಲ್ಲ ಅಂದರೆ ನಿಮಗೆ ನೆಚ್ಚಿನ ವಿಚಾರಗಳು, ವಿಷಯಗಳು ಏನೇನಿದೆ ಅದನ್ನೆಲ್ಲ ಕಳ್ಕೊಳ್ಳೋದಕ್ಕೆ ಮುಂದಾಗ್ತೀರಾ. ನಿಮ್ಮ ನಿಮಗೆ ಇಟ್ಟಿಸಿದಂಥ ಮನೆ ಕಳ್ಕೊಳ್ಬೋದು, ನಿಮ್ಮ ಸ್ವಂತ ಒಂದು ಮನೆ ಕಳ್ಕೊಳ್ಳೋ ಸಾಧ್ಯತೆ ಇರುತ್ತೆ, ಬೈಕನ್ನು ಕಳ್ಕೊಳ್ಳೋ ಸಾಧ್ಯತೆಗಳಿರುತ್ತೆ. ಸೊ ಯಾಕೆ ಅಂದರೆ CreditCard ಸಾಲ ಅಷ್ಟು ಜಾಸ್ತಿ ಬಡ್ಡಿ ಕಟ್ಟೋದ್ರಿಂದ ನಿಮ್ಮ ಕೈಲಿ ಹಣ ಇಲ್ಲದ ಕಾರಣ ನಿಮ್ಮ ನೆಚ್ಚಿನ ವಸ್ತುಗಳನ್ನು ಮಾರಿ ಆ ಒಂದು ಹಣವನ್ನು ಕಟ್ಟೋದಕ್ಕೆ ನೀವು ಮುಂದಾಗಲೇಬೇಕಾಗತ್ತೆ. ಸೊ ಆದ್ದರಿಂದ ನಿಮ್ಮ ಸೆಲ್ಫ್ ಕಂಟ್ರೋಲ್ ಏನಿದೆ, ಆ ಸೆಲ್ಫ್ ಕಂಟ್ರೋಲಿನ ಮೇಲೆ ಹಲವಾರು ಹಣಕಾಸಿನ ನಿರ್ಧಾರಗಳು ಅವಲಂಬಿತವಾಗಿದೆ ಅನ್ನೋದನ್ನು ನೀವು ಮನಗಾಣಬೇಕಾಗತ್ತೆ. ಸೊ ಬ್ಯಾಂಕ್ಗಳಿಗೂ ಸಹ, CreditCard ಸಂಸ್ಥೆಗಳಿಗೂ ಸಹ ಏನು ಅಂದರೆ ಹೆಚ್ಚಿನ ಪ್ರಮಾಣದಲ್ಲಿ ಜನರು ಟ್ರಾನ್ಸಾಕ್ಷನ್ ಮಾಡಬೇಕು. ಯಾಕಂದರೆ ಹೆಚ್ಚಿನ ಪ್ರಮಾಣದಲ್ಲಿ ಟ್ರಾನ್ಸಾಕ್ಷನ್ ಮಾಡೋದಷ್ಟು ಸಹ ಬ್ಯಾಂಕಿಗೆ, ಈ ಸಂಸ್ಥೆಗಳಿಗೆ ಲಾಭ ಇರುತ್ತೆ. ಆದ್ದರಿಂದ ನೀವು ಯಾವ ವಸ್ತುನೂ ಇರುವಂಥ ವಸ್ತುನ ತಗೊಳ್ಳೇಬಾರ್ದು ಅಂತ ಹೇಳ್ತಿಲ್ಲ. ಇದು ಕಂಟ್ರೋಲ್ಡಾಗಿ ನಿಮ್ಮ ಡಿಸಿಷನ್ಸ್ಗಳನ್ನು ಮಾಡಿ, ಕಂಟ್ರೋಲ್ಡಾಗಿ ನಿಮ್ಮ ಚಿಂತನೆಗಳನ್ನು, ಆಲೋಚನೆಗಳನ್ನು ಅಥವಾ ಸ್ಪೆಂಡಿಂಗ್ ಅಂತ ನಾವೇನು ಕರಿತೀವಿ, ಖರ್ಚನ್ನು ನೀವು ಮಾಡೋದಕ್ಕೆ ಮುಂದಾಗಿ ಸೈಕಾಲಜಿಕಲ್ ಫ್ಯಾಕ್ಟರ್ಸ್ ಏನೇನಿದೆ ಅದಕ್ಕೆ ನೀವು ಆ ಒಂದು ಸೈಕಾಲಜಿಕಲ್ ವಿಷಯದೊಳಗಡೆ ಸಿಲುಕಿಕೊಂಡು ನಿಮ್ಮ ಹಣವನ್ನು ಪೋಲ್ ಮಾಡಬೇಡಿ. ಸಾಲವನ್ನು ಮಾಡಿಕೊಂಡು ನಿಮ್ಮ ನೆಚ್ಚಿನ ವಸ್ತುಗಳನ್ನು ಕಳ್ಕೊಳ್ಳೋದಕ್ಕೆ ಮುಂದಾಗಬೇಡಿ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇನ್ನೂ ಸ್ವಾರಸ್ಯಕರವಾದಂಥ ವಿಷಯಗಳನ್ನು ಮುಂದುವರಿಸ್ತಾ ಹೋಗ್ತೀನಿ. ಈಗ ಬ್ಯಾಂಕ್ಗಳಿದೆ, CreditCard ಸಂಸ್ಥೆಗಳಿದೆ. CreditCard ಸಂಸ್ಥೆಗಳು ನಿಮಗೆ ಪ್ರಚೋದನೆ ಮಾಡ್ತಾ ಹೋಗುತ್ತೆ. ನಮ್ಮ ವಸ್ತು ನಮ್ಮ ಕಾರ್ಡಲ್ಲಿ ನೀವು ಸ್ವೈಪ್ ಮಾಡಿದ್ರೆ ಇಷ್ಟು ಡಿಸ್ಕೌಂಟ್ ಸಿಗುತ್ತೆ, ಇಷ್ಟು ಕ್ಯಾಶ್ ಬ್ಯಾಕ್ ಸಿಗುತ್ತೆ. ತುಂಬ ಜನ ಶಾಪು ಹಾಲಿಕ್ಸ್ ಆಗಿ ಬದಲಾಗಿ ಹೋಗಿದ್ದಾರೆ. ಸೊ ಅವರಿಗೆ ಬೇಕೋ ಬೇಡವೋ ಅನ್ನೋದೇ ಗೊತ್ತಿಲ್ಲದೇ, ಓಹ್ ಡಿಸ್ಕೌಂಟ್ ಇದೆಯಾ, ಹಾಂ ಕ್ಯಾಶ್ ಬ್ಯಾಕ್ ಸಿಗುತ್ತಾ, ಸರಿ ಈ ವಸ್ತು ತೊಗೊಳ್ಳೋಣ ಆ ವಸ್ತು ತೊಗೊಳ್ಳೋಣ ಅಂಥೇಳಿ ಅವರ ಒಂದು ಖರ್ಚೇನಿದೆ ಖರ್ಚನ್ನು ಆದಾಯಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಖರ್ಚು ಮಾಡಿ ಅದನ್ನು ಸಾಲದ ಮೂಲಕ ಖರ್ಚು ಮಾಡೋದ್ರ ಮೂಲಕ ಆ ಒಂದು ಸಾಲವನ್ನು ಮರುಪಾವತಿಯಾಗಿ ಕಟ್ಟಬೇಕು ಅಂತ ಬಂದಾಗ ನಲವತ್ತೈದು ದಿನಗಳ ಕಾಲ ಕ್ರೆಡಿಟ್ ಕಾರ್ಡಿಗೆ ಯಾವುದೇ ರೀತಿ ಬಡ್ಡಿಯನ್ನು ಬಡ್ಡಿ ರಹಿತವಾದಂಥ ಸಾಲ ಕೊಡೋದ್ರಿಂದ ಬಡ್ಡಿ ಕಟ್ಟುವಂಥ ಅವಶ್ಯಕತೆ ಇಲ್ಲ. ಸೊ ನಲವತ್ತೈದು ದಿನದ ಬಳಿಕ ನಿಮ್ಮ ಬಳಿ ಹಣ ಇಲ್ಲ ಆದಾಗ ಆ ಒಂದು ವಸ್ತುವನ್ನು ಖರೀದಿ ಮಾಡಿದ್ದೀರಿ, ಆದರೆ ಕ ಖರೀದಿ ಮಾಡಿದಂಥ ವಸ್ತುವನ್ನು ಮಾರೋಕ್ಕಾಗಲ್ಲ, ನಿಮ್ಮ ಬಳಿನೂ ಹಣ ಇಲ್ಲ ಅಂದಾಗ ನೀವು ಈ ಕ್ರೆಡಿಟ್ ಕಾರ್ಡಿನ ಸಾಲದ ಸುಳಿಯಲ್ಲಿ ಸಿಲ್ಕೊಂತೀರ. ಸೊ ಸಾಲದ ಸುಳಿಯಲ್ಲಿ ಸಿಲ್ಕೊಂತೀರ ಅಂದರೆ ಭಯ ನಿಮ್ಮನ್ನು ಆವರಿಸುತ್ತೆ. ಮೊದಲು ಆಸೆ ಮತ್ತು ಅತಿ ಆಸೆ ನಿಮಗೆ ಕಾಡ್ತಾ ಇತ್ತು, ಈಗ ಭಯ ಮತ್ತು ಹೆಚ್ಚಿನ ಪ್ರಮಾಣದಲ್ಲಿ ಉದ್ ಉದ್ವಿಗ್ನವಾದ ಒಂದು ಪರಿಸ್ಥಿತಿ, ಒತ್ತಡಗಳು ನಿಮಗೆ ಕಾಡಲಿಕ್ಕೆ ಶುರುವಾಗುತ್ತೆ ಅನ್ನುವಂಥ ವಿಚಾರ. ಮಾನಸಿಕವಾಗಿ ನೀವು ಕುಂದುತ್ತಾ ಹೋಗ್ತೀರಾ ಸಾಲಗಾರರಾಗಿ ಅನ್ನುವಂಥ ಒಂದು ವಿಷಯ. ಸೊ ಅದಕ್ಕೆ ಹಿರಿಯರು ಹೇಳ್ತಾರೆ, ಹಾಸಿಗೆ ಇದ್ದಷ್ಟು ಕಾಲು ಚಾಚಿ ಅಂತ ಗಾದೆ ಇದೆ. ವೇದಗಳು ಸುಳ್ಳಾದರೂ ಗಾದೆಗಳು ಸುಳ್ಳಾಗದು ಅಂತ ಹೇಳ್ತೀವಿ ನಾವು. ಹಾಗೆ ಈ ರೀತಿ ನಿಮಗೆ ಅತಿ ಆಸೆ ಗತಿಗೇಡು ಅನ್ನೋದು ಸಹ ನಾವು ಕೇಳಿರ್ತೀವಿ. ಸೊ ಅತಿ ಆಸೆ ಗತಿಗೇಡು ಅಂದರೆ ಇದೇನೆ, GREED ಆ್ಯಂಡ್ fear ಅನ್ನುವಂಥ ಒಂದು ವಿಚಾರ. ಅದನ್ನೇ ಕನ್ನಡದಲ್ಲಿ ನಾವು ಅತಿ ಆಸೆ ಗತಿಗೇಡು ಅಂತೀವಿ, ಇಂಗ್ಲೀಷ್ನಲ್ಲಿ ಈ ವಿಚಾರಗಳನ್ನು ಹೇಳಿದ್ದಾರೆ. ಸೊ ಇನ್ವೆಸ್ಟ್ಮೆಂಟಲ್ಲೂ ಸಹ ಈ ಥರ GREED ಮತ್ತು fear ದೊಡ್ಡ ಒಂದು ಪಾತ್ರ ವಹಿಸುತ್ತೆ. ಒಂದು ಯಾವುದೋ ಒಂದು investment ಮಾಡಿರ್ತೀರ, ತುಂಬ ಗಣನೀಯವಾದಂಥ ಲಾಭ ಬಂದಿರುತ್ತೆ, ಭಾಳಷ್ಟು ಫ್ಯಾಕ್ಟರ್ಸ್ಗಳಕ್ಕೆ ಕಾರಣ ಆಗಿರ್ಬೋದು. ಅಲ್ಲಿ ಜಿಯೋ ಪೊಲಿಟಿಕಲ್ ವಿಷ ವಿಷಯದಿಂದ ಅದು ಆ ಶೇರ್ ಮೇಲೆ ಹೋಗಿರ್ಬೋದು, ಅಥವಾ investment ಮೇಲೆ ಬಂದಿರ್ಬೋದು, ಅಥವಾ ಒಂದು ನಿಮಗೆ ಗೊತ್ತಿಲ್ಲದೇ ಲಕ್ಕಿನ ಒಂದು ಫ್ಯಾಕ್ಟರಿನ ಮೂಲಕ ಸಹ ನಿಮಗೆ ಆ ಒಂದು ಮಾಡಿದಂಥ ಹಣ, ಹೂಡಿಕೆ ಮಾಡಿದಂಥ ಒಂದು investment ಏನಿದೆ ವಿಪರೀತವಾಗಿ ಏರಿಕೆಯನ್ನು ಕಂಡಿರ್ಬೋದು. ಸೊ ಆ ಹಣ ಏರಿಕೆ ಕಂಡಿದೆ ಅಂದ ತಕ್ಷಣ ಲಾಭ ಬಂದಿದೆ ಅಂತೇಳಿ ಆ ಲಾಭವನ್ನು ಹೊರ ತೆಗೆದುಬಿಟ್ಟು ನೀವೇನು ಮಾಡ್ತೀರಾ, ಆ ಒಂದು ಹಣವನ್ನು ಯಾವುದೋ ಬ್ಯಾಡದೇ ಇದ್ದಂಥ ಒಂದು ವಿಷಯಕ್ಕೆ ಖರ್ಚು ಮಾಡಿಬಿಡ್ತೀರಾ. ಅದು ಮತ್ತೊಂದು ಯಾವುದೋ ಒಂದು ಟ್ರೇಡಿಂಗಲ್ಲಿ ಹಾಕಿ ಹಣ ಕಳ್ಕೊಳ್ತೀರಾ, ಆಪ್ಷನ್ trading ಅಂತ ಹೋಗ್ಬಿಟ್ಟು ಹಣವನ್ನು ಕಳ್ಕೊತೀರಾ, ಇದ್ದಂಥ ಲಾಭವನ್ನು ಕಳ್ಕೊಂಡು ಕೂತ್ಕೊತೀರಾ. ಯಾಕೆಂದರೆ ಆ ಹಣ ನೀವು ಕಷ್ಟಪಟ್ಟು ಶ್ರಮಪಟ್ಟು ಮಾಡಿದಂಥ ಹಣವಲ್ಲ, ಇನ್ವೆಸ್ಟ್ ಮಾಡಿ ಬಂದಂಥ ಒಂದು ರಿಟರ್ನ್ಸಿನ ಹಣ ಆಗಿರೋದ್ರಿಂದ ನಿಮ್ಮ ಸೈಕಾಲಜಿಕಲ್ ಥಿಂಕಿಂಗ್ ಏನಿದೆ ಅಂದರೆ ಈ ಹಣನ ಉಪಯೋಗಿಸ್ಕೊಂಡು ಇನ್ನೂ ಹಣವನ್ನು ಜಾಸ್ತಿ ಮಾಡ್ಬೋದಲ್ವಾ. ಸೊ ಕಳೆದಂಥ ಜಾಗದಲ್ಲೇ ಮತ್ತೆ ಹುಡುಕಬೇಕು ಅನ್ನುವಂಥ ಮನಸ್ಥಿತಿಯಲ್ಲಿ ತುಂಬ ಜನ ಏನು ಮಾಡ್ತಾರೆ, ಲಾಸ್ ಮಾಡಿರೋಂಥ ಕಡೆಯಲ್ಲೇ ಮತ್ತೆ ಹೋಗಿ ಹಣವನ್ನು ಹಾಕಿ ಇನ್ನೂ ಲಾಸ್ ಮಾಡ್ಕೊತ ಕೂತ್ಕೊತಾರೆ. ಹಾಗೆ ಅವರ ಸ್ವಂತ ಹಣನ ಹಾಕ್ದೇ ಸಾಲ ಮಾಡಿಕೊಂಡು ಅದರಲ್ಲೂ ಮೀಟ್ರ್ ಬಡ್ಡಿಗೆಲ್ಲ ಹಾಕ್ಕೊಂಡು ಅಥವಾ ಕ್ರೆಡಿಟ್ ಕಾರ್ಡಿನ ಮೂಲಕ ಪರ್ಸ್ನಲ್ ಲೋನಿನ ಮೂಲಕ ಸಹ ಹಣವನ್ನು ಯಾವುದಕ್ಕೆ ಅವಶ್ಯಕತೆ ಇದೆಯೋ ಅದಕ್ಕೆ ಹಣವನ್ನು ಹಾಕೋದು ಬಿಟ್ಬಿಟ್ಟು ಈ ರೀತಿಯಾಗಿ ಈ ಸ್ಪೆಕ್ಯುಲೇಷನ್ ಮೂಲಕ ಹಣವನ್ನು ಟ್ರೇಡಿಂಗ್ಗಳಲ್ಲಿ ಹಾಕ್ಕೊಂಡು ಕಳ್ಕೊಂಡು ಸಾಲಗಾರರಾಗಿ ಜೀವನವನ್ನೇ ಸವಿಸುವಂತಹ ಅಥವಾ ಜೀವನದಲ್ಲಿ ಕಷ್ಟವನ್ನು ಅನುಭವಿಸುವಂತಹ ಮತ್ತು ಅಂತಿಮವಾಗಿ ಜೀವನ ಕಳ್ಕೊಂಡಂತಹ ಹಲವಾರು ಉದಾಹರಣೆಗಳನ್ನು ಸಹ ನಾವು ನಮ್ಮ ಸಮಾಜದಲ್ಲಿ ನೋಡ್ತಾ ಹೋಗ್ತೀವಿ. ಸೊ ಹೀಗಿರ್ಬೇಕಾದ್ರೆ ನಿಮ್ಮ ಒಂದು ಮನಸ್ಥಿತಿ ತುಂಬ ಕಂಟ್ರೋಲ್ಡ್ ಆಗಿರಬೇಕು. ಈ ರೀತಿಯಾದಂಥ fear ಮತ್ತು GREED ಅನ್ನುವಂಥ ಒಂದು ವಿಚಾರಕ್ಕೆ, ಈ ಒಂದು ಆಮಿಷಗಳಿಗೆ ಒಡ್ಡಿ ಸಿಲುಕಿಕೊಂಡು ತತ್ತರಿಸೋದನ್ನು ನಾವು ಹೇಗಾದರೂ ಮಾಡಿ ಸೈಕಲಾಜಿಕಲಿ ಕಮ್ಮಿ ಮಾಡೋದಕ್ಕೆ ನಾವು ಮುಂದಾಗಬೇಕು. ಹೆಚ್ಚಿನ ಪ್ರಮಾಣದಲ್ಲಿ ಕ್ಯಾಶ್ನ ಒಂದು ಬಳಕೆನ ನಾವು ಮಾಡೋದ್ರ ಮೂಲಕ ಈ ಡಿಜಿಟಲ್ ಟ್ರಾನ್ಸಾಕ್ಷನ್ಸನ್ನು ಕಮ್ಮಿ ಮಾಡ್ಬೋದು, ಬೇಡದೇ ಇದ್ದಂಥ ಖರ್ಚುಗಳನ್ನು ಕಮ್ಮಿ ಮಾಡ್ಬೋದು. ನಮಗೆ ಗೊತ್ತಿಲ್ಲದೇ ಆ್ಯಪ್ಗಳನ್ನು ಉಪಯೋಗಿಸ್ತಾ ಇರ್ತೀವಿ, ಯಾವುದೋ ಒಂದು ಪ್ರಾಡಕ್ಟ್ ನೋಡೋಕೆ ಹೋಗ್ತೀವಿ, ಇನ್ಯಾವುದೋ ಒಂದು ಪ್ರಾಡಕ್ಟನ್ನು ಬೈ ಮಾಡಿಬಿಡ್ತೀವಿ ನಮಗೆ ಗೊತ್ತಿಲ್ಲದೇ. ಸೊ ಈ ರೀತಿಯಾದಂತಹ ವಿಷಯಗಳಿಂದ ಹೊರಬರಬೇಕು ಅಂದರೆ ಒಂದೇ ಆ್ಯಪ್ ಮೇಲೆ ರೆಸ್ಟ್ರಿಕ್ಷನ್ಸ್ ಹಾಕೊಳ್ಬೋದು ಮೊಬೈಲಲ್ಲಿ, ಅಥವಾ ಆ್ಯಪನ್ನೇ ಅನ್ಇನ್ಸ್ಟಾಲ್ ಮಾಡಿ, ಅಥವಾ ನಲವತ್ತೆಂಟು ದಿನಗಳ ಸಾರಿ ನಲವತ್ತೆಂಟು ಗಂಟೆಗಳ ಬಳಿಕ ನಿರ್ಧಾರವನ್ನು ನೀವು ಮಾಡ್ಕೊಳ್ಳಿ. ಅದಕ್ಕೆ ಸಂಬಂಧಪಟ್ಟಂಥ ಒಂದು ವೀಡಿಯೋ ಮಾಡಿದ್ದೀನಿ ನಾನು ಫಾರ್ಟಿ ಏಯ್ಟ್ ಅವರ್ಸ್ ಸಂಬಂಧಪಟ್ಟಂತೆ, ಅದನ್ನು ನೋಡಿ. ಸೊ ಈ ರೀತಿಯಾದಂಥ ನಿರ್ಣಯಗಳನ್ನು ತಗೊಳ್ಳೋದ್ರ ಮೂಲಕ ನಿಮ್ಮ ಒಂದು ವಿಚಾರಗಳೇನಿದೆ, ನಿಮ್ಮ ಒಂದು ಬಯಕೆಗಳೇನಿದೆ ಅದನ್ನು ತಳ್ಳಿ ಹಾಕ್ಬೋದು. ಸೊ ಡಿಲೇಡ್ ಗ್ರ್ಯಾಟಿಫಿಕೇಷನಿನ ಮೂಲಕವೇ ಹಣವನ್ನು ಹೆಚ್ಚಿನ ಪ್ರಮಾಣದಲ್ಲಿ ಸಂಪಾದನೆ ಮಾಡೋದಕ್ಕೆ ಆಗುತ್ತೆ ಅನ್ನುವಂಥ ವಿಷಯ. ಸೊ ಹೀಗೆ GREED ಆ್ಯಂಡ್ fear ಅನ್ನೋದು ನಮ್ಮ ಬದುಕಿನಲ್ಲಿ ಹಾಸು ಹೊಕ್ಕಾಗಿದೆ. ಹೇಗೆ ಅದರಿಂದ ನಾವು ಓವರ್ಕಮ್ ಮಾಡ್ತೀವಿ, ಫಿಸಿಕಲಿ ಆಗಿರಲಿ ಮೆಂಟಲಿ ಆಗಿರಲಿ, ಹೇಗೆ ಅದರಿಂದ ಓವರ್ಕಮ್ ಮಾಡಬೇಕು. ಫಿಸಿಕಲಿ ನಾವು ಫಿಟ್ ಆಗೋದು ಸಹ ಒಂದು ರೀತಿ investment ಇದ್ದಂಗೆ. ಸೊ ಫಿಸಿಕಲಿ ಫಿಟ್ ಆಗ್ತಾ ಹೋದಂಗೂ ಸಹ ನಮ್ಮ investment ಸಹ ನಾವು ನೋಡೋದಕ್ಕೆ, ಬೆಳೆಯೋದನ್ನು ನೋಡೋದಕ್ಕೆ ಸಾಧ್ಯವಾಗುತ್ತೆ. ಅದೇ ರೀತಿಯೇ ಸಹ ಇಲ್ಲೂ ನೀವು fear ಅನ್ನೋ ಒಂದು ಕಾಂಪೊನೆಂಟನ್ನು ಮನದಲ್ಲಿ ಇಟ್ಕೊಳ್ಬೇಕು. ಹಾಗೆ GREED ತುಂಬ ಆಸೆ ಪಡಲಿಕ್ಕೆ ಮುಂದಾಗಬಾರ್ದು. ಕಂಟ್ರೋಲ್ಡಾಗಿ investment ಮಾಡೋದಕ್ಕೆ ಮುಂದಾಗಿ ತೊಡಗಿಸ್ಕೊಳ್ಳಿ. ಹಾಗೆ ನಿಮ್ಮ ನಗರದಲ್ಲಿರುವಂತಹ ಸೂಕ್ತವಾದಂಥ ಆರ್ಥಿಕ ಸಲಹೆಗಾರರನ್ನು ಭೇಟಿ ಮಾಡಿ ನಿಮ್ಮ ಒಂದು ಫಿನಾನ್ಷಿಯಲ್ ಪ್ಲ್ಯಾನಿಂಗನ್ನು ಮಾಡಿ ಅಂತ ಹೇಳ್ತಾ, ಸೆಬಿ ರಿಜಿಸ್ಟರ್ಡ್ ಫೈನಾನ್ಷಿಯಲ್ ಅಡ್ವೈಸರ್ ಬಳಿನೇ ಹೋಗಿ ಅಂತ ಹೇಳ್ತಾ, ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಷಯದಲ್ಲಿ ಮತ್ತೆ ನನ್ನ ನಿಮ್ಮ ಭೇಟಿ. ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು. ನಿಮ್ಮ ಸಂದೇಶ.